ಹಾಯ್, ನಮಸ್ಕಾರ ಎಲ್ರಿಗೂ. ತುಂಬ ಖುಷಿ ಆಗ್ತಾಯಿದೆ ವಿಡಿಯೋ ಮಾಡೋದಕ್ಕೆ, ಯಾಕಂದರೆ ವೀಡಿಯೋಸ್ನ ನೋಡಿ ಲೈಕ್ ಮಾಡ್ತಾಯಿದ್ದೀರಾ, ಸಬ್ಸ್ಕ್ರೈಬ್ ಮಾಡ್ತಾಯಿದ್ದೀರಾ. ಸೊ ತುಂಬ ಸಂತೋಷ ಆಯಿತು. ನಾನು ಅದಕ್ಕೆ ಈಗ ನೆಕ್ಸ್ಟ್ ವಿಡಿಯೋ ರಾಗ ಹೆಂಗೆ ಹಾಕೋದು, ಯಾವ ಥರ ಒಂದು ಹಾಡನ್ನ ಕಂಪೋಸ್ ಮಾಡೋದು. ಈಗ ನಿಮ್ಮಲ್ಲೇ ತುಂಬ ಕವಿಗಳು, ಕವಯಿತ್ರಿಗಳು ತುಂಬ ಜನ ನೋಡ್ತಾ ಇರ್ತೀರ. ನಿಮ್ಮ ಏನೋ ಒಂದು ಬರೆದಿರ್ತೀರ, ಅದಕ್ಕೆ ಒಂದು ರಾಗ ಸಿಗ್ತಾ ಇರಲ್ಲ, ಒಂದು ರಾಗ ಹಾಕೋದು ಐಡಿಯಾ ಹೇಗೆ ಅಂತ ಗೊತ್ತಿರಲ್ಲ. ಸೊ ಅದಕ್ಕೋಸ್ಕರ ರಾಗ ಹೆಂಗೆ ಹಾಕೋದು ಅಂತ ನಾನು ಅಂಥ ದೊಡ್ಡ ಇನ್ನೊಬ್ರಿಗೆ ಹೇಳ್ಕೊಡೋಷ್ಟು ನನಗೆ ಗೊತ್ತಿಲ್ಲ. ಬಟ್ ತುಂಬ ಕನ್ನಡ ಹಾಡುಗಳು ಕೇಳಿ ಕೇಳಿ ಈ ಥರ ಈ ಥರ ಇದನ್ನು ಕಂಪೋಸ್ ಮಾಡ್ತಾರೆ, ಈ ಥರ ಮಾಡ್ತಾರೆ. ನಂಗೆ ಎಷ್ಟು ಟೈಪ್ ರಾಗಗಳಿದೆ ಅಂತಲೂ ಗೊತ್ತಿಲ್ಲ. ಯಾವ ಥರ ರಾಗ, ದುಃಖಕ್ಕೆ ಯಾವ ರಾಗ, ರೊಮ್ಯಾನ್ಸ್ಗೆ ಯಾವ ರಾಗ, ಯಾವ ಭಕ್ತಿಗೀತೆಗೆ ಯಾವ ರಾಗ, ಏನೂ ಗೊತ್ತೇ ಇಲ್ಲ. ಆದರೂ ನಾವು ಬರ್ದಿರೋ ಕವನಗಳಿಗೆ ಟ್ಯೂನ್ ಹಾಕೋದು ಹೆಂಗೆ ಅಂತ ಮಾತ್ರ ಹೇಳ್ಕೊಡ್ತೀನಿ. ಬಟ್ ಆದರೆ ಸಿನಿಮಾ ಹಾಡಿಗೂ ಕಂಪೇರ್ ಮಾಡಿಕೊಂಡು ಯಾವ ರೀತಿ ರಾಗ ಅದರಲ್ಲಿ ಹಾಕಿದ್ದಾರೆ, ನೀವೇನು ಯಾವ ರೀತಿ ಹಾಕ್ಬೋದು, ಆ ರೀತಿ ನಾನು ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೀನಿ, ನಿಮಗೆ ಕ್ಲೀನಾಗಿ ಅರ್ಥ ಆಗೋ ಥರ. ನನಗೆ ಧನಂಜಯ ಅನ್ನೋರು ಈ ಕವನನ ಮೇಲ್ ಮಾಡಿದರು, ಇದಕ್ಕೊಂದು ಟ್ಯೂನ್ ಹಾಕ್ಕೊಡಿ ಸರ್ ಅಂತ. ಸೊ ಅದಕ್ಕೆ ಅದನ್ನು ಆನೇರೇ ಬಂದು ಹೆಂಗೂ ರಾಗ ಹೆಂಗೆ ಹಾಕೋದು ಅಂತ ಒಂದು ವೀಡಿಯೋ ಮಾಡ್ಬೋದಲ್ವ ಅಂತ ಅದೇ ಟ್ಯೂನ್, ಇದೇ ಅವ್ರು ಕಳಿಸಿದ ಕವನ. ಸೊ ಈ ಕವನಕ್ಕೆ ಟ್ಯೂನ್ ಹಾಕ್ತಾ ಹಾಕ್ತಾ ಸಿನಿಮಾ ಹಾಡುಗಳಲ್ಲಿ ಸೇಮ್ ಸಿಮಿಲರ್ ಹೆಂಗೆ ಕಂಪೋಸ್ ಮಾಡಿರ್ತಾರೆ, ಯಾವ ರೀತಿ ಬಿಗಿನಿಂಗಲ್ಲಿ ಮಾಡಬೇಕು, ನೀವು ಹೆಂಗೆ ನಿಮ್ಮ ಕವನಕ್ಕೋ ಇಲ್ಲ ನಿಮ್ಮ ಇದಕ್ಕೋ ಒಂದು ಕಂಪೋಸ್ ಮಾಡ್ಕೊಬೇಕು, ಇಲ್ಲ ಮೊದಲು ಟ್ಯೂನ್ ಮಾಡೋದಕ್ಕೆ ಬರೆಯೋದು ಹೆಂಗೆ, ಎಲ್ಲ ಕಂಪ್ಲೀಟ್ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ಬಿಡ್ತೀನಿ. ಸೊ ರಾಗ ಹಾಕ್ಬೇಕಾದ್ರೆ ಮೊದಲು ಈಗ ನೋಡಿ, ಬೆಳಗುತಿಹ ಚಂದಿರನು ಗಗನದಲ್ಲಿ ಅಗೋ ಅಗೋ ಅಗೋ, ನಲಿಯುತಿಹ ತಾರೆಗಳ ಸಂಘದಲ್ಲಿ ಅಗೋ ಅಗೋ ಅಗೋ. ಸೊ ಈ ರೀತಿ ಕಂಟಿನ್ಯೂ ಆಗ್ತಾ ಹೋಗಿದೆ ಕವನ. ಚೆನ್ನಾಗಿ ಬರೆದಿದ್ದಾರೆ ಧನಂಜಯ ಅವರು, ಚೆನ್ನಾಗಿ ಬರೆದಿದ್ದೀರಾ ಧನಂಜಯ ಅವರೇ, ನೀವು ನೋಡ್ತಾ ಇದ್ರೆ. ಸೊ ಈಗ ಯಾವುದೇ ಸಾಂಗು ತಗೊಳ್ಳಿ, ಇಲ್ಲ ಯಾವುದೇ ನೀವು ಕವನ ಏನೇ ಯಾವುದೇ ತಗೊಂಡು ನೀವು ಬರೆದಿರೋದು ತಗೊಳ್ಳುವಾಗ ಮೊದಲು ಈ ಪದ, ಮೊದಲನೇ ಪದ ಏನಿರುತ್ತೆ ಅದಕ್ಕೆ ಮಾತ್ರ ಮೊದಲು ಟ್ಯೂನ್ ಮಾಡಿ. ಈಗ ಏನೇ ಆಗಿರಲಿ ಅದು, ಈಗ ಏನೆಂದು ಹೆಸರಿಡಲಿ ತಗೊಳ್ಳಿ, ಇಲ್ಲ ಇದು ನೀರಲ್ಲಿ ಸಣ್ಣ ತಗೊಳ್ಳಿ, ನೀರಲ್ಲಿ ಅಷ್ಟೇ ಮುಗ್ದೋಯ್ತು ಅಲ್ಲಿಗೆ, ನೀರಲ್ಲಿ ಅಷ್ಟಕ್ಕೆ ಟ್ಯೂನ್ ಮಾಡಿಬಿಡಿ. ಈಗ ನೋಡಿ ಬರಿತೀನಿ ನಾನು, ನೀರಲ್ಲಿ. ಇದು ಮುಂದಿಂದ ಏನಾರ ಇರಲಿ, ಮೊದಲು ಇದು ನೀರಲ್ಲಿ ಅಂತ ಇದ್ಮೇಲೆ, ನೀರಲ್ಲಿ ಅಂತ ಸಪೋಸ್ ನೀವು ಬರ್ತೀರಿ ಅಂದ್ಕೊಳ್ಳಿ, ಮೊದಲು ನೀರಲ್ಲಿ ಅಂತ ಒಂದು ಸಿಕ್ತು ಅಂದ್ಕೊಳ್ಳಿ, ಅದನ್ನೊಂದು ಕಡೆ ರೆಕಾರ್ಡ್ ಮಾಡಿ ಇಟ್ಕೊಳ್ಳಿ. ಮತ್ತದು ಈ ಟ್ಯೂನ್ದು ಒಂದು ಪ್ರಾಬ್ಲಮ್ ಏನು ಅಂದರೆ ಮರ್ತು ಮರ್ತು ಹೋಗ್ಬಿಡುತ್ತೆ. ನೀರಲ್ಲಿ ಹಾಂ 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 ಆ ಥರ. ನೆಕ್ಸ್ಟು ಈಗ ಹರಿಕೃಷ್ಣ ಅವರು ಹಾಕಿರೋದು ಹಂಗೆ ಅಂದರೆ ನೀರಲ್ಲಿ ಅಂದರೆ ಒಂದು ದುಃಖದ ಫೀಲ್ ಇದೆ ನೋಡಿ. ನೀರಲ್ಲಿ ಹಿಂಗೆ ಬಂತಂದರೆ ನೆಕ್ಸ್ಟು ಅದೇ ಥರ ಇದು ಬಂದ್ಬಿಡ್ಲಿ. ನೀರಲ್ಲಿ ಸಣ್ಣ ಅಲೆಯೊಂದು, ಈ ಥರ ನೀರಲ್ಲಿ ಹೆಂಗೆ ಬರುತ್ತೋ ಸಣ್ಣ ಹಾಗೆ ಬರುತ್ತೆ. ನೆಕ್ಸ್ಟ್ ಮತ್ತೆ ಅಲೆಯೊಂದು ಸೇಮ್ ಹಾಗೆ ಬರುತ್ತೆ ನೋಡಿ ಪಿಚ್ಚು. ನೀರಲ್ಲಿ ಸಣ್ಣ ಅಲೆಯೊಂದು, ಇಲ್ಲಿ ಬರೆಯೋದು ಬೇಡ, ಅಲೆಯೊಂದು ಹಿಂಗೆ ಗೊತ್ತಾಗ್ಬಿಡುತ್ತೆ ನಿಮಗೆ. ಸೊ ನೀರಲ್ಲಿ ಸಣ್ಣ ಅಲೆಯೊಂದು ಮೂಡಿ, ನೀರಲ್ಲಿ ಸಣ್ಣ ಅಲೆಯೊಂದು ಮೂಡಿ ಚೂರಾದ ಚಂದ್ರನೀಗ. ಇದು ಲೈನ್ ಎಂಡ್ ಆಗ್ತಾ ಇದೆ, ಒಂದು ಸಾಲಿಂದ ಹಾಡಿಂದ ಒಂದು ಸಾಲು ಎಂಡ್ ಆಗ್ತಾ ಇದೆ. ಅಲ್ಲಿ ನೀವು ಏನೋ ಒಂದು ದೀರ್ಘ ಸ್ವರದಲ್ಲಿ ಎಳೆದು ಮುಗಿಸ್ಬಿಡ್ಬೇಕು. ನೀರಲ್ಲಿ ಸಣ್ಣ ಅಲೆಯೊಂದು ಮೂಡಿ ಚೂರಾದ ಚಂದ್ರ ನೀಗ, ಒಂದು ಐಡಿಯಾ ಬಂತು ಅನ್ಸುತ್ತೆ. ನೆಕ್ಸ್ಟ್ ಇದೇ ಟ್ಯೂನಲ್ಲೇ ಸೆಕೆಂಡ್ ಲೈನು ಬರುತ್ತೆ ನೋಡಿ. ಇಲ್ಲೊಂದು ಚೂರು ಅಲ್ಲೊಂದು ಚೂರು ಒಂದಾಗಬೇಕು ಬೇಗ. ಸರಿನಾ? ನೀವು ಯಾವ ಹಾಡಾರ ನೋಡಿ ಬೇಕಾದ್ರೆ. ಇದು ಚಿಂಗಾರಿ ಮೂವಿದು ಗಮನವ, ಇಷ್ಟೇ ಟ್ಯೂನು, ಸ್ಟಾರ್ಟಿಂಗ್ ಪದಕ್ಕೆ ಮಾತ್ರ ಟ್ಯೂನು. ಗಮನವ, ನೆಕ್ಸ್ಟು ಹಂಗೆ ಬರುತ್ತೆ ನೋಡಿ. ಸೆಳೆಯುವ ಚೆಲುವನೇ ನಿನ್ನ ಮಾತೇ ಬೇರೆ. ನೋಡಿ, ಗಮನವ ಸೆಳೆಯುವ ಚೆಲುವನೇ ನಿನ್ನ ಮಾತೆ ಬೇರೆ. ನೋಡಿ, ಗಮನವ ಇಷ್ಟೇ ಟ್ಯೂನ್ ಅಂದೆ ತಾನೆ. ಸೆಳೆಯುವ ಚೆಲುವನೇ ನಿನ್ನ ಮಾತೇ ಬೇರೆ. ಇಲ್ಲಿ ಮಾತೆವರೆಗೂ ಹಂಗೆ ಬರುತ್ತೆ, ಹೇ ಬೇರೆ. ಇಲ್ಲಿಗೆ ಅದೇ ಹೇಳಿದ್ನಲ್ಲ, ಇಲ್ಲಿ ಚಂದ್ರನೀಗ ಅಂತ ಬಂದು ಎಂಡ್ ಮಾಡ್ತಾರಂತ. ಆ ಥರ ಒಂದು ಟ್ಯೂನಲ್ಲಿ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದಾರೆ ಆ ಲೈನ್ನ. ಇಲ್ಲಿಂದ ಒಂದೇ ಧಾಟಿಲೇ ಬರುತ್ತೆ. ನೆಕ್ಸ್ಟು ಕನಸಿಗೆ ಕರೆಯುವ ಚೆಲುವನೇ ನಿನ್ನ ರೀತಿ ಬೇರೆ, ಸೇಮ್ ಬರುತ್ತೆ ನೋಡಿ. ನೆಕ್ಸ್ಟು ಅಚ್ಚರಿ ಏನಿದೆ ಅಕ್ಕರೆ ಆದರೆ, ಅಂದರೆ ಈಗ ಎರಡು ಲೈನು ಮೊದಲಿಗೆ ಬಂದಮೇಲೆ ಅದಕ್ಕೆ ಇನ್ನೊಂದು ಕನೆಕ್ಟ್ ಹೆಂಗೆ ಮಾಡ್ಬೋದು ಅಂತ ನೋಡಿಕೊಂಡು ಅದಕ್ಕೆ ಬೇರೆ ಟ್ಯೂನ್ ಹಾಕಬೇಕು. ಅಚ್ಚರಿ ಅಚ್ಚರಿ ಏನಿದೆ ಅಕ್ಕರೆ ಯಾದರೆ, ಅಲ್ಲಿ ದೀರ್ಘದಲ್ಲಿ ಎಂಡ್ ಮಾಡ್ತಾ ಇದ್ದಾರೆ ನೋಡಿ, ತೊಗೊಂಡೋಗಿ ಕ್ಲೀನಾಗಿ ಒಂದು ಕಡೆ ಎಂಡ್ ಮಾಡೋ ಥರ. ಅಚ್ಚರಿ ಏನಿದೆ ಅಕ್ಕರೆ ಯಾದರೆ. ನೆಕ್ಸ್ಟ್ ಬರುತ್ತೆ ಕೌತುಕ ನೀನು ತೋರಿ. ಸೊ ಅದು ಕೌತುಕ, ಅದು ಹೊಸ ರಾಗ. ನೀನು ಸೇಮ್ ಅದೇ ದಾಟಿಲ್ ಬರುತ್ತೆ ತೋರಿ. ಸೊ ಎಂಡ್ ಆಗ್ತಾ ಇದೆ. ಸೊ ಈ ಥರ ಎಲ್ಲ ಹಾಡುಗಳು ಅಬ್ಸರ್ವ್ ಮಾಡ್ತಾ ಹೋಗಿ. ನೀವು ಈಗಲಿಂದ ನಿಮ್ಗೆ ಇಷ್ಟ ಆಗಿರೋ ಯಾವುದು ಆಲೋಚನೆ ಆಲಾಪನೇನೋ ಯಾವುದೋ ಒಂದು ಪೂರ್ತಿ ಕೇಳ್ತಾ ಹೋದರೆ ನಿಮಗೆ ಫಸ್ಟ್ನೇ ಪದ ಮಾತ್ರ ಟ್ಯೂನ್ ಮಾಡಿರ್ತಾರೆ. ಪಲ್ಲವಿ ಆದಮೇಲೆ ಚರಣಕ್ಕೂ ಅಷ್ಟೇ ಫಸ್ಟ್ನೇ ಪದ ಮಾತ್ರ ಟ್ಯೂನ್ ಮಾಡಿರ್ತಾರೆ. ಅದೇ ದಾಟಿಲ್ಲೇ ಬಂದು ಮೂರ್ನಾಲ್ಕು ಪದಗಳು ಒಂದು ದೀರ್ಘದಲ್ಲಿ ಎಂಡ್ ಆಗಿಬಿಟ್ಟಿರುತ್ತೆ. ಮತ್ತೆ ಎರಡನೇ ಲೈನ್ ಮೇಲ್ಗಡೆ ಬಂದಂಗೆ ಬರುತ್ತೆ, ನೆಕ್ಸ್ಟ್ ಮೇಲ್ಗಡೆ ಬಂದಂಗೆ ಕೆಳಗಡೆ ಎರಡು ಬರುತ್ತೆ. ಇನ್ನೊಂದು ಹೊಸ ರಾಗ ಕೊಡ್ತಾರೆ, ಹೊಸ ರಾಗಕ್ಕೆ ಪದ ಕೊಟ್ಬಿಟ್ಟು ಮುಗಿಸ್ಬಿಟ್ಟು ಆ ಲೈನ್ನ ಮುಗಿಸ್ಬಿಟ್ಟು ನೆಕ್ಸ್ಟ್ ಅಲ್ಲಿಂದ ಪಲ್ಲವಿ ಕನೆಕ್ಟ್ ಮಾಡ್ತಾರೆ. ಈಗ ಇವನ್ ಯಾರ ಮಗನೋ ಹಿಂಗೌನಲ್ಲ, ಮಹಾಲಕ್ಷ್ಮಿ ರೂಪ ಶೂರಾಯಿ ಭೂಪ, ಕಣ್ಣಿಂದಲೇ ಸೆಳ್ಕೊಂಡ್ಲೆ ಹಾ ಈ ಥರ ಇವನ್ ಯಾರ. ಸೊ ಅಲ್ಲಿಗೆ ಅದನ್ನು ಕನೆಕ್ಟ್ ಮಾಡ್ತಾ ಇದ್ದಾರೆ ನೋಡಿ ರಾಗನ. ನೆಕ್ಸ್ಟ್ ಹಸಿರು ಗಾಜಿನ ಬಳೆಗಳಲ್ಲಿ ಓ ಲ ಲ ಲ ಲ ಹಸಿರು ಗಾಜಿನ ಬಳೆಗಳೇ. ಸೊ ಚರಣ ಆದಮೇಲೆ ಓ ಲ ಲ ಲ ಲ. ಸೊ ಈ ಥರ ಕನೆಕ್ಟ್ ಮಾಡ್ತಾರೆ. ಚರಣ ಎಂಡ್ ಆಗ್ತಿದ್ದಂಗೆ ಅಲ್ಲಿಂದ ಪಲ್ಲವಿಗೆ ಮತ್ತೆ ಅದು ಕನೆಕ್ಷನ್ ತಗೋಬೇಕು. ಅದಕ್ಕೂ ಇದಕ್ಕೂ ಸಂಬಂಧನೇ ಇಲ್ಲ ಅನ್ನಂಗೆ ಆಗಬಾರ್ದು. ಸೊ ಆ ರೀತಿಲಿ ಕಂಪೋಸಿಂಗು ಮಾಡ್ತಾ ಇರ್ತಾರೆ. ನೀವು ನಾನು ಮೂವಿ ರೇಂಜಿಗೆ ಕಂಪೋಸ್ ಮಾಡಿ ಪಿಯಾನೋ ಗಿಯಾನೋ ಗಿಟಾರು ಆ ರೇಂಜ್ಗೆಲ್ಲ ನಂಗೆ ಗೊತ್ತಿಲ್ಲ. ಸೊ ಈ ಥರ ಬೇಸಿಕ್ಕಾಗಿ ಈ ಥರ ಕಂಪೋಸಿಷನ್ ಆಗಿರುತ್ತೆ ಅಂತ ಎಲ್ಲ ಹಾಡು ಮ್ಯಾಕ್ಸಿಮಮ್ ಯಾವ ಥರ ತಗೊಳ್ಳಿ ನೀವು ಇದೇ ಥರ ಆಗಿರುತ್ತೆ. ನೀವು ಇದು ಇನ್ನೊಂದು ವಿಡಿಯೋ ಬೇಕಾದರೆ ಮಾಡೋಣ ಸಪ್ರೇಟಾಗಿ. ನೀವು ಕಂಪ್ಲೀಟ್ ನೀವು ಯಾವುದು ಪೂರ್ತಿ ಹಾಡು ಎಕ್ಸ್ಪ್ಲೇನ್ ಮಾಡ್ತಾ ಸುಮ್ಮನೆ ಟೈಮ್ ವೇಸ್ಟ್ ಆಗುತ್ತೆ, ಲೆಂತಿ ಆಗುತ್ತೆ ವಿಡಿಯೋ ಅಂತ. ಸೊ ಹಂಗಾಗಿ ನೀವು ಯಾವ್ದಾರ ಹಾಡು ಕೇಳ್ಬಿಟ್ಟು ನಂಗೆ ಅದನ್ನು ಕಮೆಂಟ್ ಸೆಕ್ಷನಲ್ಲಿ ಕೂಡ ಕಮೆಂಟ್ ಮಾಡಿ ಈ ಥರ ಈ ಥರ ಬಂದಿದೆ ಅಂತ. ಮತ್ತು ಎಲ್ಲನೂ ಹಿಂಗೆ ಬರುತ್ತೆ ಅಂತ ಅನ್ಕೋಬೇಡಿ. ಡಿಫ್ರೆಂಟ್ ಡಿಫ್ರೆಂಟ್ ರಾಗದಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ಟೋನಲ್ಲಿ ಇದೇ ಒಂದು ಬಂದರೆ ನೀವು ಪರವಶನಾದೇನೋ ಸಾಂಗ್ ನೋಡ್ಬೋದು. ಮೊದಲನೇ ಚರಣದ ರಾಗ ಬೇರೆ, ಎರಡನೇ ಚರಣದ ರಾಗ ಬೇರೆ. ನೀವು ಅಬ್ಸರ್ವ್ ಮಾಡ್ಬೋದು. ಪರವಶನಾದೇನೋ ಪರಮಾತ್ಮ ಮೂವಿದು ಮೊದಲನೇ ಚರಣ ಬೇರೆ ಥರ ಬರುತ್ತೆ, ಎರಡನೇ ಚರಣ ಬೇರೆ ಥರ ಬರುತ್ತೆ. ಆ ಥರ ಟಫ್ ಕಂಪೋಸಿಷನ್ನು. ಮಿಂಚಾಗಿ ನೀನು ಬರಲೂ ಅಷ್ಟೇ, ನಿನ್ನ ನಿನ್ನ ಕನಸಿಗೆ ಚಂದಾದಾರನು ಹಂಗೆ ಬಂದರೆ ಎರಡನೇ ಚರಣ ನಿನ್ನ ಮನದ ಕವಿತೆ ಸಾಲ ಪಡೆವ ನಾನು ಸಾಲಗಾರ, ಈ ರೀತಿ ಬರ್ತಾ ಹೋಗುತ್ತೆ. ತುಂಬ ಬೇರೆ ಬೇರೆ ಥರ ಕಂಪೋಸ್ ಮಾಡ್ಬೋದು, ಬಟ್ ಬೇಸಿಕ್ ಇದೇ ಇರುತ್ತೆ. ಮೊದಲನೇ ಪದ ಏನು ಬರುತ್ತೆ ಹಂಗೇ ತೊಗೊಂಡೋಗಿ ಅದನ್ನು ಎಂಡ್ ಮಾಡಿಬಿಡೋದು.
ಈಗ ನೋಡಿ, ಅನಿಸುತ್ತಿದೆ ಯಾಕೋ ಇಂದು ಸಾಂಗ್ ನೋಡ್ಬೋದು ನೀವು. ಅದರಲ್ಲಿ ಸೇಮ್ ಕಾಪಿ ಆಗೋದೇ ಇಲ್ಲ. ಅನಿಸುತ್ತಿದೆ ಯಾಕೋ ಇಂದು ಅಲ್ಲೇ ಎಂಡ್ ಮಾಡಿಬಿಡ್ತಾರೆ ನೋಡಿ, ತುಂಬ ಉದ್ದ ತೊಗೊಂಡೇ ಹೋಗಿಲ್ಲ. ಮೌನವೇ ಚೆನ್ನ ಹೇಳಿದ್ನಲ್ಲ, ಮೌನವೇ ಚೆನ್ನ, ಮೌನವೇ ಅಷ್ಟೇ, ಒಂದೇ ರಾಗ ಒಂದೇ ದಾಟಿ ಅದು. ನೆಕ್ಸ್ಟ್ ಚೆನ್ನಾಗಿ ಬೇರೆ ದಾಟಿಗೆ ಶಿಫ್ಟ್ ಆಗಿಬಿಡ್ತಾರೆ ಇಮಿಡಿಯೇಟು. ಸೊ ಆ ಥರನೂ ಹಾಡುಗಳಿದೆ. ಮ್ಯಾಕ್ಸಿಮಮ್ಮು ನಾವು ಟ್ಯೂನ್ ಮಾಡೋಕ್ಕೆ ಈಸಿ ಮೆಥಡ್ ಅಂದರೆ ನೋಡಿ, ತುಂಬ ಕನ್ನಡ ಹಾಡುಗಳಲ್ಲೇ ಸಿಗ್ತವೆ. ಗಮನವ ಸೆಳೆಯುವ, ಸೊ ಈ ರೀತಿ ಒಂದೇ ಧಾಟಿಲೇ ತೊಗೊಂಡೋಗಿ ಒಂದು ಕಡೆ ಎಂಡ್ ಮಾಡಿಬಿಡೋದು. ಅದೇ ಥರ ನಾನು ಅದಕ್ಕೆ ಈಗ ಧನಂಜಯ ಅವ್ರು ಕಳಿಸಿದ್ರಲ್ಲ, ಅದನ್ನು ಹಿಂಗೆ ಟ್ಯೂನ್ ಮಾಡಿ ನಿಮಗೆ ತೋರಿಸ್ತೀನಿ. ಸೊ ಬೆಳಗುತಿಹ ಚಂದಿರನು ಇದೆಯಾ, ನಾನು ಇದಕ್ಕೆ ಬೆಳಗುತಿಹ ಬೆಳಗುತಿಹ ಚಂದಿರನು ಈ ಥರ ಮಾಡ್ಬೋದು. ಇಲ್ಲ, ಬೆಳಗುತಿಹ ಚಂದಿರನು ಗಗನದಲ್ಲಿ ಅಗೋ ನಲಿಯುತಿಹ ತಾರೆಗಳ ಸಂಗದಲ್ಲಿ ಅಗೋ. ನೋಡಿ, ಬೆಳಗುತಿಹ ಇಷ್ಟೇ ನಾನು ಕಂಪೋಸ್ ಮಾಡಿದ್ದು. ಚಂದಿರನು ಇದ್ರ ಥರನೇ ಬಂತು. ಗಗನದಲ್ಲಿ ಮೂರು ಎರಡು ಬಂತು, ಮೂರನೇದು ಹಂಗೆ ಬಂತು. ಹಾಗೋ ದೀರ್ಘದಲ್ಲಿ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ಮೇಲ್ ಬಂದಂಗೆ ಕೆಳಗಡೆ ಬಂತು. ನಲಿಯುತಿಹ ತಾರೆಗಳ ಸಂಗದಲ್ಲಿ ಅಗೋ. ನೆಕ್ಸ್ಟು ಇದನ್ನು ಮನದ ಮನದ ಅಂತ ತಗೋತೀನಿ. ಸೇಮ್ ಇದು ಹಂಗೆ ಬರಲಿ. ಮನದ ಹೊರೆಯ ಇಳಿಸು ಗೆಳತಿ ಬರದು ಹರೆಯ ನೂರು ಸರತಿ ಬಿಡು ಈ ಬಿಂಕ ಬಿನ್ನಾಣವ ಕೊಡು ನನಗಾಗಿ ಆನಂದವ, ಬಿಡು ಈ ಬಿಂಕ ಬಿನ್ನಾಣವ ಕೊಡು ನನಗಾಗಿ ಆನಂದವ, ಮಿನುಗುತಿಹ ತಾರೆಗಳ ನಿನಗಾಗೆ ತಂದಿಹೆನು, ಇಗೋ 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 ತಗೋ ತಗೋ ತಗೋ, ಇಗೋ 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 ತಗೋ ತಗೋ ತಗೋ. ನೋಡಿ, ಇಲ್ಲಿ ಅಗೋ ಅಂತ ಹೇಳಿದೆ, ಇಲ್ಲಿ ಅವನು ಮೂರು ಅಗೋ ಬರ್ದಿದ್ದಾನೆ. ನೀವು ಆ ಥರ ಪದಗಳು ನೀವು ಬೇರೆ ಬರೆದಿರ್ತೀರ, ಬಟ್ ಟ್ಯೂನ್ ಮಾಡಬೇಕಾದ್ರೆ ಕೆಲವೊಂದು ಮಿಸ್ ಮಾಡಬೇಕಾಗತ್ತೆ, ಏನೂ ಮಾಡೋಕ್ಕಾಗಲ್ಲ. ಇಲ್ಲೂ ಅಷ್ಟೇ, ಇಗೋ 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 ತಗೋ ತಗೋ ತಗೋ. ಇಲ್ಲಿ ಕ್ಲೀನಾಗಿ ಮೂರಕ್ಕೆ ಮೂರು ಮ್ಯಾಚ್ ಆಗಿದೆ. ಸೊ ನೋಡಿ, ಮಿನುಗುತಿಹ ತಾರೆಗಳ ನಿನಗಾಗೆ ತಂದಿಹೆನು, ನಾಲ್ಕು ಒಂದೇ ಥರ ಬರುತ್ತೆ ನೋಡಿ. ಮಿನುಗುತಿಹ ಇಷ್ಟಷ್ಟೇ ನಾನು ಕಂಪೋಸ್ ನಾನು ಹೇಳಿದ್ದು ರಾಗ, ಮೂರು ಅದೇ ದಾಟಿಲೇ ಬಂದ್ಬಿಡ್ತು. ನೆಕ್ಸ್ಟು ಇಲ್ಲಿಗೆ ಈಗೋ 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 ತಗೋ ಅಂದರೆ ಒಂದು ಬೀಟಲ್ಲಿ ಎಂಡ್ ಮಾಡೋ ಥರ ಲಾಸ್ಟಿಗೆ ಈಗೋ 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 ತಗೋ ತಗೋ ತಗೋದು.
ಸೊ ಇಲ್ಲೇನು ಮಾಡಿದೆ, ಈ ಮೊದಲನೇ ಚರಣ ಥರನೇ ಎರಡನೇ ಚರಣ ಬರಲಿ. ಮನದ ಹೊರೆಯ ಇಳಿಸು ಗೆಳತಿ ಹಿಂಗೆ ಹೇಳಿದ್ನಲ್ಲ, ಸೊ ಎದೆ ಸೇಮ್ ಅದೇ ಥರ ಎದೆಯ ಅಷ್ಟೇ ನಾನು ಹೇಳ್ತಾ ಇರೋದು. ನೆಕ್ಸ್ಟ್ ಸವಿಯ ಹಂಗೆ ಬರಲಿ, ಉಣಿಸು ಹಂಗೆ ಬರಲಿ, ಸುಮತಿ ಹಂಗೆ ಬರಲಿ, ಹಂಗೆ ಬರಲಿ. ಎದೆಯ ಸವಿಯ ಉಣಿಸು ಸುಮತಿ ಬಯಕೆ ಬಿಸಿಯ ತಣಿಸು ಒಡತಿ ಸುಡೆ ನನ್ನೊಡಲ ಶೃಂಗಾರವ ಪಡೆಗಾಂಧರ್ವ ಸಾಂಗತ್ಯವ, ಸುಡೆ ನನ್ನೊಡಲ ಶೃಂಗಾರವ ಪಡೆಗಾಂಧರ್ವ ಸಾಂಗತ್ಯವ, ಸುಳಿಯುತಿಹ ಸವಿಗಾಳಿ ಸುಡುತ್ತಿದೆ ನೋಡು ತನುವನ್ನು, ಬಳಸುತ್ತ ಉಳಿಸೆಯ ನೀನು ನನ್ನನ್ನು, ಬಳಸುತ್ತ ಉಳಿಸೆಯ ನೀನು ನನ್ನನ್ನು. ಇಲ್ಲಿ ನೀನು ಇಲ್ಲ, ಬಟ್ ಆ ಟ್ಯೂನ್ಗೆ ಹಿಂಗೆ ಬರ್ತಾ ಹೋಗಲೇ ನೀನು ಅನ್ನೋದು ಏನೋ ಒಂದು ಇಲ್ಲಿ ಆ್ಯಡ್ ಮಾಡಿದ್ರೇ ಇಲ್ಲಿ ಟ್ಯೂನಿಗೆ ಪಿಚ್ಚಿಗೆ ಮ್ಯಾಚ್ ಆಗೋದು. ಸೊ ಇಷ್ಟೇ ಕಂಪೋಸ್ ಮಾಡೋದು, ನೀವು ಆರಾಮಾಗಿ ಕಂಪೋಸ್ ಮಾಡ್ಬೋದು ಏನು ಬೇಕಾದರೂ. ನಾನು ನೋಡಿ ಈಗ ಬೆಳಗುತಿಹ ಚಂದಿರನು ಗಗನದಲ್ಲಿ ಅಗೋ ನಲಿಯುತಿಹ ಹಂಗೆ ಮಾಡ್ಬೋದು. ಬೆಳಗುತಿಹ ಚಂದಿರನು ಗಗನದಲ್ಲಿ ಅಗೋ ನಲಿಯುತಿಹ ತಾರೆಗಳ ಸಂಗದಲ್ಲಿ ಅಗೋ, ಈ ರೀತಿನೂ ಮಾಡ್ಬೋದು. ನೀವು ಕುತ್ಕೊಂಡು ಒಂದು 10-15 ದಿನ ಪ್ರಾಕ್ಟೀಸ್ ಮಾಡಿದ್ರೆ, ನಾನೇನು ದೊಡ್ಡ ಸಂಗೀತ ನಿರ್ದೇಶಕ ಅಲ್ಲ, ಬಟ್ ಸುಮ್ಮನೆ ಹಂಗೆ ಕುಂತಿಗೆ ಈಗ ಅವ್ರು ಕಳಿಸಿದ್ದಕ್ಕೆ ಹಾಗೆ ಟ್ಯೂನ್ ಮಾಡ್ತಾ ಬಂದೆ, ಒಂದು ಹಾಡು ಥರನೇ ಆಗೋಯ್ತು ನೋಡಿ. ಈ ಥರ ನಿಮ್ಮ ಕವನಕ್ಕೆ ನೀವೇ ಟ್ಯೂನ್ ಮಾಡಿ ರೆಕಾರ್ಡ್ ಮಾಡಿ ಇಟ್ಕೊಂಡ್ರೆ ಓದಕ್ಕೆ ಬರ್ಲಿಲ್ದವ್ರಿಗೆಲ್ಲ ಕೇಳಿಸ್ಬೋದು ನಾನು ಬರ್ದಿರೋದು ಅಂತ. ಯಾರಿಗೇ ಆಗಲಿ ಓದಿ ಓದಿ ಅನುಭವಿಸೋ ಮಜಾ ಅದು ಬೇರೆ, ಬಟ್ ಒಂದು ಹಾಡು ಥರಾಗಿ ಕೇಳಿಸೋ ಆನಂದ ಇದೆಯಲ್ಲ. ಈಗ ವಯಸ್ಸಾದವ್ರು ಇರ್ತಾರೆ, ನಾನು ಬರ್ದಿರೋದು ಅಂತ ಕೇಳಿಸಿದ್ರೆ ಅವ್ರು ಕೇಳ್ತಾ ಕೇಳ್ತಾ ಫೀಲ್ ಮಾಡ್ತಾರೆ, ಅವಾಗ ಅದಕ್ಕಿಂತ ದೊಡ್ಡದು ಯಾವುದೂ ಇಲ್ಲ ಅನ್ಸ್ಬಿಡುತ್ತೆ. ಸೊ ಅದಕ್ಕೋಸ್ಕರ ಟ್ಯೂನ್ ಹಾಕಿ ಮಾಡಿ ಕೇಳಿಸೋದ್ಕಿಂತ ನೀವು ಒಂದು ಪ್ಲೇಟ್ ಇಟ್ಕೊಂಡು ಬಡ್ಕೊಂಡೇ ಟ್ಯೂನ್ ಹಾಕಿ, ಅದು ಕೇಳೋಕೆ ಎಷ್ಟು ಚೆನ್ನಾಗಿರುತ್ತೆ, ಒಂದು ಹಾಡು ಥರ ಬಂದ್ಬಿಡುತ್ತೆ. ಈಗ ಈ ಹಾಡು ಪೂರ್ತಿ ಹಾಡ್ಬಿಡೋಣ. ಆ ಟ್ಯೂನ್ ನೋಡಿ ನಂಗೆ ಮರ್ತೇ ಹೋಯ್ತು. ಹಾಂ, ಬೆಳಗುತಿಹ ಚಂದಿರನು ಗಗನದಲ್ಲಿ ಅಗೋ, ನಲಿಯುತಿಹ ತಾರೆಗಳ ಸಂಗದಲ್ಲಿ ಅಗೋ, ಮನದ ಹೊರೆಯ ಇಳಿಸು ಗೆಳತಿ ಬರದು ಹರೆಯ ನೂರು ಸರತಿ ಬಿಡು ಈ ಬಿಂಕ ಬಿನ್ನಾಣವ, ಕೊಡು ನನಗಾಗಿ ಆನಂದವ, ಬಿಡು ಈ ಬಿಂಕ ಬಿನ್ನಾಣವ, ಕೊಡು ನನಗಾಗಿ ಆನಂದವ, ಮಿನುಗುತಿಹ ತಾರೆಗಳ ನಿನಗಾಗೆ ತಂದಿಹೆನು, ಇಗೋ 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 ತಗೋ ತಗೋ ತಗೋ, ಇಗೋ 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 ತಗೋ ತಗೋ ತಗೋ.
ಎದೆಯ ಸವಿಯ ಉಣಿಸು ಸುಮತಿ ಬಯಕೆ ಬಿಸಿಯ ತಣಿಸು ಒಡತಿ ಸುಡೆ ನನ್ನೊಡಲ ಶೃಂಗಾರವ ಪಡೆಗಾಂಧರ್ವ ಸಾಂಗತ್ಯವ, ಸುಡೆ ನನ್ನೊಡಲ ಶೃಂಗಾರವ ಪಡೆಗಾಂಧರ್ವ ಸಾಂಗತ್ಯವ, ಸುಳಿಯುತಿಹ ಸವಿಗಾಳಿ ಸುಡುತ್ತಿದೆ ನೋಡು ತನುವನ್ನು, ಬಳಸುತ್ತ ಉಳಿಸೆಯ ನೀನು ನನ್ನನ್ನು, ಬಳಸುತ್ತ ಉಳಿಸೆಯ ನೀನು ನನ್ನನ್ನು, ಬೆಳಗುತಿಹ ಚಂದಿರನು ಗಗನದಲ್ಲಿ ಅಗೋ ನಲಿಯುತಿಹ ತಾರೆಗಳ ಸಂಗದಲ್ಲಿ ಅಗೋ. ಸೊ ರಾಗ ಹಾಕೋದ್ರ ಬಗ್ಗೆ ಇನ್ನೊಂದು ಸಪ್ರೇಟು, ಇನ್ನೊಂದು ಬೇರೆ ಹಾಡು ತೊಗೊಂಡು ಇಲ್ಲ ಬೇರೆ ಕವಿತೆ ತೊಗೊಂಡು ಟ್ಯೂನ್ ಮಾಡಿ ಇನ್ನೊಂದು ವೀಡಿಯೋ ಮಾಡೋಣ. ಈಗ ಲೆಂತಿ ಆಗೋಯ್ತು. ನೆಕ್ಸ್ಟು ಇದೇ ನೀವು ಬರ್ದಿರೋ ಕವನ ಯಾವ್ದಾರ ಇದ್ದರೆ ನನಗೆ ಮೇಲ್ ಮಾಡಿ, ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ, ಅದಕ್ಕೆ ಟ್ಯೂನ್ ಮಾಡಿ ಟ್ರೈ ಮಾಡೋಣ. ಎಲ್ಲ ಕವಿಗಳು ಎಲ್ಲ ಬರಹಗಾರರು ಇಲ್ಲೇ ಸೇರೋಣ, ಇಲ್ಲಿಂದ ಸಿನಿಮಾ ಅವಕಾಶ ಸಿಗೋ ಹಂಗಾಗಲಿ. ನಮ್ಮ ಚಾನಲಲ್ಲಿ ಎಲ್ಲ ಒಂಥರ ಆಂದೋಲನ ಆಗೋಗ್ಲಿ, ಕವಿಗಳದ್ದು, ಬರಹಗಾರರದು, ಹಾಡುಗಾರರದು, ಎಲ್ಲರದು. ನೆಕ್ಸ್ಟು ಸಿನಿಮಾಗೆ ಇಲ್ಲ ಇನ್ನೊಂದು ಕಡೆ ರಂಗಭೂಮಿಲಿ ಹೆಂಗೆ ಆ್ಯಕ್ಟರ್ಸ್ನ ಹುಡುಕ್ತಾರೆ, ಆ ಥರ ಬರಹಗಾರರನ್ನ ನಮ್ಮ ಚಾನಲಿಂದ ಹುಡುಕೋ ಥರ ಆಗಲಿ. ಅಷ್ಟು ಎಲ್ಲರೂ ಸೇರಿಕೊಂಡು ಅಚೀವ್ ಮಾಡೋಣ, ಎಲ್ರಿಗೂ ಇಂಪ್ರೆಸ್ ಮಾಡೋಣ, ಒಳ್ಳೊಳ್ಳೆ ಹಾಡು ತೆಗಿಯೋಣ, ಒಳ್ಳೊಳ್ಳೆ ಸಂಗೀತ ಬರಲಿ, ಒಳ್ಳೊಳ್ಳೆ ರಾಗ ಬರಲಿ. ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟು ಕವಿಗೋಷ್ಠಿ ಮಾಡೋಣ ಅಂತ ಇದ್ದೀವಿ, ಕಥಾ ಸ್ಪರ್ಧೆಗಳು ಮಾಡೋಣ ಅಂತ ಇದ್ದೀವಿ, ಸ್ಪಾನ್ಸರ್ಸ್ಗಳು ಬರ್ತಾ ಇದ್ದಾರೆ, ನಿಮ್ಮ ಆಶೀರ್ವಾದದಿಂದ ಸ್ಪಾನ್ಸರ್ಸ್ಗಳೆಲ್ಲ ಬರ್ತಾ ಇದ್ದಾರೆ. ಸೊ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಈ ಕಂಪೋಸಿಷನ್ನು ಮತ್ತು ರಾಗ ಸಂಯೋಜನೆದು ಇನ್ನೊಂದು ವೀಡಿಯೋ ಚೆನ್ನಾಗಿರೋದು ಮಾಡೋಣ, ಇನ್ನೊಂದು ಸಿನಿಮಾ ಹಾಡು ಇಲ್ಲ ಕವಿತೆ ಅದನ್ನು ತೊಗೊಂಡು ಡೀಪಾಗಿ ಹೋಗೋಣ. ಸೊ ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಮಾಡಿ ಇಷ್ಟ ಆದರೆ. ನಮಸ್ಕಾರ, thank you.